Hello friends, once again welcome back to my channel. ಈ ದಿನ ನಾವು ಪಾಠ ಆಧಾರಿತ ಮೌಲ್ಯಾಂಕನ, ಇದರೊಳಗಡೆ ಆರನೇ ತರಗತಿಯ ಗಣಿತ ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿ. ಇದು LBA 15 ಅಂಕಗಳನ್ನು ಮತ್ತು ಮರುಸಿಂಚನದ 5 ಅಂಕಗಳನ್ನು ಒಳಗೊಂಡಿರುವಂಥ, ಟೋಟಲ್ 20 ಅಂಕಗಳನ್ನು ಒಳಗೊಂಡಿರುವಂಥ ಪ್ರಶ್ನೆ ಪತ್ರಿಕೆಯಾಗಿದೆ. ತರಗತಿ 6, ವಿಷಯ ಗಣಿತ. ಸೊ ಬನ್ನಿ ಸಾಲ್ವ್ ಮಾಡೋಣ. ಸೊ ಫ್ರೆಂಡ್ಸ್, ನೀವು ಇಲ್ಲಿವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. So ಬನ್ನಿ, ಮೊದಲನೇದಾಗಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಇಲ್ಲಿ 5 ಪ್ರಶ್ನೆಗಳಿದೆ, 1 ಅಂಕಗಳು, ಟೋಟಲ್ 5 ಅಂಕಗಳು. ಸೊ ಸಂಗತಿಗಳು, ಅಳತೆಗಳು, ಸಂಖ್ಯೆಗಳು ಅಥವಾ ವೀಕ್ಷಣೆಗಳ ಸಂಗ್ರಹವನ್ನು ಡ್ಯಾಶ್ ಎನ್ನುತ್ತಾರೆ. ಇದು ಸುಲಭದ ಒಂದು ಕೆಟಗರಿಯಲ್ಲಿ ಬರುತ್ತೆ. ನೆಕ್ಸ್ಟು ಈ ಒಂದು ಗುರುತು ನೋಡ್ಬೋದು. ಈ ತಾಳೆ ಗುರುತು ಸೂಚಿಸುವ ಸಂಖ್ಯೆ ಯಾವುದು ಅಂತ ಹೇಳಿಬಿಟ್ಟು ಸುಲಭ. ಡ್ಯಾಶ್ you ಕಂಬಸಾಲುಗಳಲ್ಲಿ ದತ್ತಾಂಶಗಳನ್ನು ವ್ಯಕ್ತಪಡಿಸುವ ನಕ್ಷೆಯ ವಿಧವಾಗಿದೆ, ಕಠಿಣದಲ್ಲಿ ಬರುತ್ತೆ ಇದು. ಸೊ ಒಂದು ಘಟನೆಯು ಸಂಭವಿಸುವ ಎಣಿಕೆಗಳನ್ನು ಡ್ಯಾಶ್ ಎನ್ನುತ್ತಾರೆ. ಇದು ಸಹ ಕಠಿಣದ ಒಂದು ವಿಧಕ್ಕೆ ಬರುತ್ತೆ. ನೆಕ್ಸ್ಟು ನಕ್ಷೆಯು ಡ್ಯಾಶ್ ನಕ್ಷೆಯು ದತ್ತಾಂಶಗಳನ್ನು ಚಿತ್ರಗಳ ಮೂಲಕ ಪ್ರತಿನಿಧಿಸುತ್ತದೆ. ಇದು ಸುಲಭದ ಕೆಟಗರಿಗೆ ಬರುತ್ತೆ. ಸೊ ಎಲ್ಲ ಪ್ರಶ್ನೆಗಳು LBAಯಲ್ಲಿ ನಮಗೆ ಸಿಕ್ಕೇ ಸಿಗುತ್ತೆ. ಸೊ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲೂ ಸಹ 4 ಪ್ರಶ್ನೆಗಳು 1 ಅಂಕಗಳಿಗೆ ಸೇರಿದೆ, ಟೋಟಲ್ 4 ಮಾರ್ಕ್ಸ್ಗಳು. ಸೊ ಮೊದಲನೇ ಇದರೊಳಗಡೆ ಕೆಳಗಿನ ಕೋಷ್ಟಕದ ಅನುಸಾರ ಅತಿ ಕಡಿಮೆ ಸಂಖ್ಯೆಯ ಮಕ್ಕಳು ಇಷ್ಟಪಡುವ ಸಿಹಿ ತಿನಿಸು ಯಾವುದು? ಇದು ಸುಲಭ. ಇಲ್ಲಿ ಕೋಷ್ಟಕ ಸಹ ಇದೆ. ಜಲೇಬಿ, ಜಾಮೂನ್, ಜಹಾಂಗೀರ್, ರಸಗುಲ್ಲ, ಜಲೇಬಿ, ಕೇಸರಿಬಾತ್, ಜಲೇಬಿ, ಜಾಮೂನ್, ಜಹಾಂಗೀರ್, ರಸಗುಲ್ಲ ಅಂತ ಹೇಳಿ. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟು ಏಳನೇ ಪ್ರಶ್ನೆ, ಒಂದು ಹೂವು ಇದು ಚಿತ್ರ ಇದೆಯಲ್ಲ, ಅದು 3 ಗಿಡಗಳಾದರೆ 21 ಗಿಡಗಳಾಗಲು ಚಿತ್ರಿಸಬೇಕಾದ ಗಿಡಗಳ ಸಂಖ್ಯೆ ಎಷ್ಟು ಅಂತ. ಇದು ಸಹ ಸುಲಭದ ಒಂದು ಮಾದರಿಯನ್ನು ಹೋಲತ್ತೆ. ಸೊ ನೆಕ್ಸ್ಟು ಎಂಟನೇದಲ್ಲಿ ಇದು 5ರ ಒಂದು ಕಟ್ಟು ಅಂತ ಅಂದರೆ ಎಷ್ಟಾಗತ್ತೆ ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾರೆ. ಇದು ಸಾಧಾರಣ. ನೆಕ್ಸ್ಟ್ 13 ಆವೃತ್ತಿಯನ್ನು ತಾಳೆ ಗುರುತುಗಳಲ್ಲೇ ಪ್ರತಿನಿಧಿಸಿ, ಇದು ಸಹ ಸಾಧಾರಣ. ನೆಕ್ಸ್ಟ್ ಮೂರನೇ ಮೇನಲ್ಲಿ 4 ಪ್ರಶ್ನೆಗಳಿದ್ದಾವೆ, ಅದು 2 ಅಂಕಗಳನ್ನು ಹೊಂದಿದೆ, ಟೋಟಲ್ 8 ಅಂಕಗಳಾಗತ್ತೆ. ಈ ಕೆಳಗಿನ ಕೋಷ್ಟಕವು ಒಂದು ತರಗತಿಯ ವಿವಿಧ ವಿದ್ಯಾರ್ಥಿಗಳು ಇಷ್ಟಪಡುವ ಐಸ್ ಕ್ರೀಮ್ ಫ್ಲೇವರ್ಸ್ಗಳನ್ನು ನೀಡಿದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಬಂತು ಮರುಸಿಂಚನ. ಈ ಪ್ರಶ್ನೆ ಮರುಸಿಂಚನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸೊ ಈಗ ನೀವು ನೋಡ್ಬೋದು, ಇಲ್ಲಿ 2 ಮಾರ್ಕ್ಸಿನ ಒಂದು ಮರುಸಿಂಚನ ಬಂದಿದೆ. ಐಸ್ ಕ್ರೀಮ್ ಇಷ್ಟಪಡುವ ವಿದ್ಯಾರ್ಥಿಗಳು ಚಾಕ್ಲೇಟ್, ಮ್ಯಾಂಗೋ, ಸ್ಟ್ರಾಬೆರಿ, ಪಿಸ್ತಾ. ಇಲ್ಲಿ 3 ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ನೀವು ಯಾವುದಾದ್ರೂ ಎರಡನ್ನು ಕೊಡಿ, ಯಾಕಂದರೆ 2 ಮಾರ್ಕ್ಸ್ ಇರೋದ್ರಿಂದ. ಸೊ ನೀವು 4 ಪ್ರಶ್ನೆಗಳಲ್ಲಿ 2 ಪ್ರಶ್ನೆಗಳನ್ನು ನೀವು ಕೊಡಿ ಸಾಕು. ಸೊ ಇಲ್ಲಿ ನೀವು ಪ್ರಶ್ನೆಗಳನ್ನು ಕೇಳ್ಬೋದು, ಯಾವ ಐಸ್ ಕ್ರೀಮ್ ಬಗ್ಗೆಯನ್ನು ಹೆಚ್ಚು ಇಷ್ಟಪಡ್ತಾರೆ, 6 ವಿದ್ಯಾರ್ಥಿಗಳು ಯಾವ ಬಗೆಯ ಐಸ್ ಕ್ರೀಮ್ ಇಷ್ಟಪಡ್ತಾರೆ, ಮ್ಯಾಂಗೋ ಐಸ್ ಕ್ರೀಮ್ ಇಷ್ಟಪಡುವ ವಿದ್ಯಾರ್ಥಿಗಳು ಯಾವ ಐಸ್ ಕ್ರೀಮನ್ನು ಕಡಿಮೆ ವಿದ್ಯಾರ್ಥಿಗಳು ಇಷ್ಟಪಡ್ತಾರೆ ಅಂತ ಹೇಳಿಬಿಟ್ಟು. ಸೊ ಅದಾದಮೇಲೆ ನೆಕ್ಸ್ಟು ಬಂದುಬಿಟ್ಟು ಒಂದು ತರಗತಿಯ ವಿದ್ಯಾರ್ಥಿಗಳು ಶಾಲೆಗೆ ಬರುವ ವಾಹನ ಸೌಕರ್ಯದ ಮಾಹಿತಿ ಇದೆ. ಇದು ಸಹ ಸುಲಭಕ್ಕೆ ಒಂದು ಸೇರಿದೆ. ಸೊ ವಾಹನದ ಸೌಕರ್ಯದ ಬಗೆ ಇದೆ, ಸೊ ವಿದ್ಯಾರ್ಥಿಗಳ ಸಂಖ್ಯೆ ಇದೆ. ಇದನ್ನು ನೋಡಿಬಿಟ್ಟು, ದತ್ತಾಂಶವನ್ನು ನೋಡಿಬಿಟ್ಟು ಇಲ್ಲಿ ಇರುವಂಥ 2 ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ಶಾಲಾ ವಾಹನದಲ್ಲಿ ಬರುವ ವಿದ್ಯಾರ್ಥಿಗಳ ಸಂಖ್ಯೆ, ಅತಿ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳು ಯಾವ ವಾಹನದಿಂದ ಬರ್ತಾರೆ. ಸೊ ಇದಿಷ್ಟು ಆಯಿತು. ಅದಾದಮೇಲೆ ನೆಕ್ಸ್ಟು ಕಂಟಿನ್ಯೂಯೇಷನ್ ನೋಡಬೇಕು ಅಂತ ಅಂದರೆ ಸೊ ಇಲ್ಲಿ ಪ್ರಮಾಣ ಕೊಟ್ಟಿದ್ದಾರೆ. ಸೊ ಈ ಚಿತ್ರ, ಈ ಸ್ಮೈಲಿಗೆ 100 ಮಕ್ಕಳು ಅಂತ ಹೇಳ್ಬಿಟ್ಟು ಇದು ಸುಲಭಕ್ಕೆ ಇಲ್ಲಿ ಒಂದು ದತ್ತಾಂಶವನ್ನು ಕೊಟ್ಟಿದ್ದಾರೆ. ಅದಕ್ಕೆ ರಿಲೇಟೆಡ್ ಆಗಿ ಇಲ್ಲಿ ಕ್ವಶನನ್ನು ಕೊಟ್ಟಿದ್ದಾರೆ. ಬೆಕ್ಕನ್ನು ಇಷ್ಟಪಡುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಕುದುರೆಗಿಂತ ಮೇಕೆಯನ್ನು ಎಷ್ಟು ಹೆಚ್ಚು ವಿದ್ಯಾರ್ಥಿಗಳು ಇಷ್ಟಪಡ್ತಾರೆ? ನೆಕ್ಸ್ಟು 13ನೇ ಪ್ರಶ್ನೆ, ಮಾನಸ, ರೀಟಾ, ಪವನ್ ಮತ್ತು ಧನುಷ್ ಎಂಬ 4 ಮಕ್ಕಳು ಕ್ರಮವಾಗಿ 500 ರೂಪಾಯಿ, 800 ರೂಪಾಯಿ, 400 ರೂಪಾಯಿ ಮತ್ತು 300 ರೂಗಳಿಗೆ ಕೆಲವು ಪುಸ್ತಕಗಳನ್ನು ಕೊಂಡರು. ಈ ಮಾಹಿತಿಯನ್ನು ಸ್ತಂಭ ನಕ್ಷೆಯಲ್ಲಿ ಗುರುತಿಸಿ ಪ್ರತಿನಿಧಿಸಿ. ಇದು ಸಾಧಾರಣಕ್ಕೆ ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ಮೇನಿಗೆ ಬಂದಾಗ ಈ ಕೆಳಗಿನ ಕೋಷ್ಟಕವು ಮೇರಿಯು ಮೊದಲನೇ ಸೆಮಿಸ್ಟರ್ನಲ್ಲಿ ಗಳಿಸಿದ ಅಂಕಗಳನ್ನು ತೋರಿಸುತ್ತೆ. ಈ ದತ್ತಾಂಶಗಳಿಗೆ ಸ್ತಂಭ ನಕ್ಷೆಯನ್ನು ರಚಿಸಿ. ಈ ಒಂದು ಪ್ರಶ್ನೆ ಮರುಸಿಂಚನದಲ್ಲಿ ಇದೆ. ಸೊ ಇಲ್ಲಿ 3 ಮಾರ್ಕ್ಸ್ ಮತ್ತು ಹಿಂದಿನ ಒಂದು ಪೇಜ್ನಲ್ಲಿ 2 ಮಾರ್ಕ್ಸ್, ಟೋಟಲ್ 5 ಮಾರ್ಕ್ಸು ಮರುಸಿಂಚನದು ನೀವಿಲ್ಲಿ ನೋಡಬಹುದು. ಸೊ ಉಳಿದ 15 ಮಾರ್ಕ್ಸುಗಳು ಆ್ಯಸ್ ಯೂಶುವಲ್ LBAದಿಂದ ತೊಗೊಂಡಿದ್ದೀವಿ. ಸೊ ಇಲ್ಲಿ ನೀವು ನೋಡ್ಬೋದು ಈ ಪ್ರಶ್ನೆ. ಇಲ್ಲಿಗೆ 20 ಅಂಕಗಳ 14 ಪ್ರಶ್ನೆಗಳನ್ನು ಒಳಗೊಂಡಂತಹ ಪ್ರಶ್ನೆ ಪತ್ರಿಕೆ. ಸೊ ಅದರ ಒಂದು ಮಾದರಿ ಉತ್ತರಗಳು ನೋಡಬೇಕಾದ್ರೆ ನೋಡಿ, ನಾನು ಹಾಗೆ ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತೀನಿ. ಸೊ ದತ್ತಾಂಶ 6, ಸ್ತಂಭ ನಕ್ಷೆ, ಆವೃತ್ತಿ, ಕೇಸರಿ ಬಾತ್ 7, ಇಲ್ಲಿ ಆನ್ಸರ್ಸ್ಗಳಿದೆ. ಇಲ್ಲಿ 13ನೇ ಪ್ರಶ್ನೆಗೆ ಉತ್ತರ ಇದೆ, ಸ್ತಂಭ ನಕ್ಷೆ. ಸೊ ಇಲ್ಲಿ 14ನೇ ಪ್ರಶ್ನೆಗೆ ಉತ್ತರ ಇದೆ. ಆದಷ್ಟು ಗ್ರಾಫ್ ಮೂಲಕ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. 3 ಮಾರ್ಕ್ಸಿಗಿದೆ, ಹಾಗಾಗಿಬಿಟ್ಟು so you have to provide the graph sheet here. So ಇದಿಷ್ಟು ಸಹ 6ನೇ ತರಗತಿಯ ಗಣಿತ ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿಗೆ ಸಂಬಂಧಪಟ್ಟಂತಹ LBA ಪ್ರಶ್ನೆ ಪತ್ರಿಕೆ ಮತ್ತು ಮಾದರಿ ಉತ್ತರ ಪತ್ರಿಕೆ. ಧನ್ಯವಾದಗಳು ಫ್ರೆಂಡ್ಸ್.